Hello friends, welcome back to my channel Moju's Kitchen and Vlogs. ನಾನು ಲಕ್ಷ್ಮಿ. ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮಾವಿನಕಾಯಿನ ತುರ್ಕೊತಾ ಇದ್ದೀನಿ. ನಾನಿವತ್ತು ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ. ಇದು ಒಂದು 3 ಜನಕ್ಕೆ ಆಗೋಷ್ಟು ಆಗುತ್ತೆ. ಇವಾಗ ಮಾವಿನಕಾಯಿನ ತುರ್ಕೊಂಡು ಬೆಳ್ಳುಳ್ಳಿ ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ. ಅದನ್ನು ಈ ಥರ ಎರಡು ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಏನೇನು ಬೇಕು ಅಂದರೆ ಇನ್ನು ಎಣ್ಣೆ, ಕಾಲು ಕಪ್ಪು ಉದ್ದಿನಬೇಳೆ, ಅರಿಶಿನ 1 ಸ್ಪೂನು, ಕಾಲು ಕಪ್ಪು ಕಡಲೆಬೇಳೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಖಾರಕ್ಕೆ ಎಷ್ಟು ಬೇಕೋ ಒಣಗಿದ ಮೆಣಸಿನ್ಕಾಯಿ, ಆಮೇಲೆ ಮಾವಿನಕಾಯಿ ತುರಿ ತುರಿದಿಟ್ಕೊಂಡಿರೋದು, ಆಮೇಲೆ ಮೆಂತ್ಯ ಒಂದು ಅರ್ಧ ಸ್ಪೂನು, ಕರಿಬೇವು ಎಷ್ಟು ಬೇಕೋ ಒಂದು ಅದು ಸ್ವಲ್ಪ. ಇವಾಗ ಸ್ಟೌವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಳ್ಳೋಣ. ಅದಕ್ಕೆ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಇದೇ ಟೈಮಲ್ಲೇ ಬೆಳ್ಳುಳ್ಳಿನ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಏನಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಜೊತೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಫಸ್ಟೇ ಅಂದರೆ, ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪುಗೆ ಫ್ರೈ ಆಗುತ್ತೆ, ಅದು ಚೆನ್ನಾಗಿರುತ್ತೆ ತಿನ್ನೋಗ, ಸ್ಮೆಲ್ ಇರೋದಿಲ್ಲ. ಇವಾಗ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಬೆಳ್ಳುಳ್ಳಿ ಬಂದು ಕಲರ್ ಬಂದಿದೆ. ನೆಕ್ಸ್ಟ್ ಇವಾಗ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಅದರಲ್ಲೇ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ. ಇವಾಗ ಅರಿಶಿನ ಪುಡಿ 1 ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಈ ಟೈಮಲ್ಲಿ ತುರಿದಿಟ್ಕೊಂಡಿರೋ ಮಾವಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕೆ ನಾನು ಅರಿಶಿನ ಪುಡಿ 1 ಸ್ಪೂನ್ ಹಾಕಿದೆ ಅಂದರೆ, ಅರಿಶಿನ ಪುಡಿ 1 ಸ್ಪೂನ್ ಹಾಕಿದಷ್ಟು ಕಲರ್ ಜಾಸ್ತಿ ಇರುತ್ತೆ. ಆವಾಗ ಆ ಲೈಟ್ ಕಲರ್ ಬರೋದಿಲ್ಲ, ಮಾವಿನಕಾಯಿ ಚಿತ್ರಾನ್ನ ಬಂದು ಲೈಟ್ ಕಲರಲ್ಲಿ ಇರೋದಿಲ್ಲ. 1 ಸ್ಪೂನ್ ಸ್ವಲ್ಪ ಜಾಸ್ತಿನೇ ಹಾಕಿ ಬರುತ್ತೆ. ಆಮೇಲೆ ಅದನ್ನ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಏನಾಗುತ್ತೆ, ಎಣ್ಣೆ ಕಮ್ಮಿ ಅನಿಸಿದ್ರೆ ನಾನು ಸ್ವಲ್ಪ ಇವಾಗ ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮೆಂತ್ಯನ ಅರ್ಧ ಸ್ಪೂನ್ ತೊಗೊಂಡಿದ್ವಲ್ಲ, ಅದನ್ನು ನಾನಿವಾಗ ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ಪುಡಿ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಪೌಡರ್ ಬಂದು ಲಾಸ್ಟಲ್ಲಿ ಹಾಕಬೇಕು. ಯಾಕೆ ಲಾಸ್ಟಲ್ಲಿ ಹಾಕಬೇಕು ಅಂದರೆ, ಫಸ್ಟೇ ಮೆಂತ್ಯ ಪೌಡ್ರನ್ನ ನಾವು ಹಾಕಿಬಿಟ್ರೆ ಅದು ಕಸರೆ ಬಂದುಬಿಡುತ್ತೆ ಗೊಜ್ಜು. ಅದಕ್ಕೆ ಇನ್ನೇನು ನಾವು ಇಳಿಸ್ಬೇಕು, ಇನ್ನೇನು ಆಗೋಯ್ತು ಗೊಜ್ಜು ಅನ್ನೋ ಟೈಮಲ್ಲಿ ನಾನು ಮೆಂತ್ಯ ಪೌಡ್ರನ್ನ ಸೇರಿಸಿರೋದು. ಮೆಂತ್ಯ ಪೌಡ್ರನ್ನ ಸೇರಿಸಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಆಫ್ ಮಾಡಿಬಿಡಿ. ಇವಾಗ ಅನ್ನ ಒಂದು ಕಡೆ ನಾನು ಹಾರಕ್ಕೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಗೊಜ್ಜನ್ನ ಹಾಕಿ, ಮಾವಿನಕಾಯಿ ಗೊಜ್ಜನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ಅದು ಈ ಥರ ರೆಡಿಯಾಗಿದೆ ನೋಡಿ ಮಾವಿನಕಾಯಿ ಚಿತ್ರಾನ್ನ. ನಾಳೆ ಯುಗಾದಿ ಹಬ್ಬ ಇರೋದ್ರಿಂದ ನಾನಿವತ್ತು ಮಾವಿನಕಾಯಿ ಚಿತ್ರಾನ್ನ ನನ್ನ ಸ್ಟೈಲಲ್ಲಿ ನಾನು ಮಾಡಿ ತೋರಿಸಿದ್ದೀನಿ. ನೀವು ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ನಿಮಗೇನಾದರೂ ನಾನು ಮಾಡಿರೋ ಮಾವಿನಕಾಯಿ ಚಿತ್ರಾನ್ನ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.